ಸರ್, ಈಗಾಗಲೇ ಕೊಲೆ ಕೇಸಲ್ಲಿ ಅಂಧರಾಗಿರುವಂತಹ darshan ಅವ್ರಿಗೆ ಬೇಲ್ ಸಿಗುತ್ತೋ ಇಲ್ವೋ ಅಂತ?
ಬೇಲ್ ಸಿಕ್ಲೇಬೇಕು ಸರ್ ಪಾಪ ಅವ್ರಿಗೆ. ಅವ್ರು ಈ ಕೇಸಲ್ಲಿ ಅಂತೂ ಅವ್ರಿಗೆ ಏನು ತಪ್ಪಿಲ್ಲ. ಬಟ್ ಅವ್ರ ಗರ್ಲ್ ಫ್ರೆಂಡು ಅವ್ರ ಗರ್ಲ್ ಫ್ರೆಂಡ್ ಬಗ್ಗೆ ಇವಾಗ ಯಾರು ಇರಲಿ, ನಮ್ಮ ಗರ್ಲ್ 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 ಫ್ರೆಂಡ್ಗೆ ಯಾರು ಕಣ್ಣಿತ್ತು ನೋಡಿದ್ರೆ ಅದೇ ಕೆಲಸ ಮಾಡೋದು.
ಅಂದ್ರೆ ಈಗ ಒಬ್ಬ ನಟನಾಗಿ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸರ್, ಕಾನೂನಿದೆ ಅಂತ ಎಲ್ಲರಿಗೂ ಬಿಡೋಕ್ಕಾಗುತ್ತಾ ನಾವು? ಇಲ್ಲ ಸರ್, ಕಾನೂನಿದೆ ಕರೆಕ್ಟು, ಕಾನೂನಿದೆ ಅಂತ ಅವ್ನಿಗೂ ಗೊತ್ತಾರ್ಬ ಅವ್ನಿಗೂ ಗೊತ್ತಾಗ್ಬೇಕಲ್ಲ ಕಾನೂನಿದೆ ಅಂತ. ಕಾನೂನಿಗೆ ಹೇಳ್ವೆ ಆಯಿತು, ಅವ್ರು ಏನಕ್ಕೆ ಮಿಸಸ್ ಮಾಡೋಕೆ ಹೋಗ್ದ? ಪ್ರಶ್ನೆ ಅದೇ ಸರ್ ಇರೋದು. ಅವರು ಗರ್ಲ್ ಫ್ರೆಂಡ್, ನಾನು ಆ ಕಡೆ ಇದ್ದಿದ್ರೆ ನಾನು ಅದೇ ಕೆಲಸ ಮಾಡ್ತಾಯಿದ್ದೆ. ಮೊದಲು ಯಾವ್ದ್ಯಾವ್ದು ಹಳೆ ಕೇಸ್ ಎತ್ತಾಕ್ಬಿಟ್ಟಿರೋದು. ಅವ್ರದ್ದು darshan ಅವ್ರದ್ದು ಈ ಕೇಸಲ್ಲಿ ಏನು ತಪ್ಪಿಲ್ಲ
ಸರ್. ಮತ್ತೆ ಎವಿಡೆನ್ಸ್ಗಳೆಲ್ಲ ಸಿಕ್ಕಿದೆ ಅಂತ ಆರೋಪಿ ಆರೋಪಿ ಸ್ಥಾನದಲ್ಲಿ ಕೂರಿಸಿ, ಎ ಒನ್ ಸ್ಥಾನದಲ್ಲಿ ಕೂರಿಸಿ ಏನ್
ನೋಡಿ. ನನ್ನ ನಾನು ಒಬ್ಬ ಆಟೋ ಡ್ರೈವರು, ಇಲ್ಲಿ ಆಟೋ ಡ್ರೈವರ್ಗಳು ಇರ್ತಾರೆ, ನಮ್ಮ ಮೇಲೆ ದೃಷಿಕರು ನಾಲ್ಕು ಜನ ಇದ್ದೇ ಇರ್ತಾರೆ. ಅವ್ರ ಕಡೆಯಿಂದ ಯಾರೋ ಇದ್ದೇ ಇರ್ತಾರೆ, ಎತ್ತಿ ಬರೀ ತೋರಿಸ್ತಾ ಇದ್ದಾರೆ. ಅವ್ರದ್ದೆಲ್ಲ ಇದ್ದೇ ಇದೆಯಲ್ಲ ಸರ್, ನೀವು ಪ್ರಶ್ನೆ ಕೇಳ್ರಲ್ಲ, ಅದೇ ಹಳೆ ಕೇಸು ಎತ್ತಾಕ್ತಾ ಇರೋದು. ಈ ಕೇಸ್ದು ಅವ್ರದ್ದಲ್ಲಿ ಏನು ತಪ್ಪಿಲ್ಲ.
ಹಾಗಾದ್ರೆ darshan ಅವ್ರಿಗೆ ಬೇಲ್ ಸಿಗಬೇಕು ಅಂತೀರಿ?
ಬೇಲ್ ಸಿಕ್ಲೇಬೇಕು. ಎಲ್ಲರೂ ಎಷ್ಟೆಷ್ಟು ಮರ್ಡರ್ ಮಾಡಿ, ಇವಾಗ ಪ್ರಜ್ವಲ್ ರೇವಣ್ಣ ನಿಮಗೆ ಗೊತ್ತಲ್ಲ, ಏನೇನೋ ಮಾಡಿದ್ದಾರೆ, ತಿರ್ಗಾ ಹೆಂಗಿದ್ದಾರೆ. ಯಾಕಂದ್ರೆ ಅವ್ರ ಹತ್ರ ದುಡ್ಡಿದೆ. ಇವಾಗ ನಮ್ಮಂಥವ್ರು ನಿಮ್ಮಂಥವ್ರ ಹತ್ರ ಇದ್ತಾ ಇದ್ರೆ ಇಷ್ಟೊತ್ತಿಗೆ ಕೇಸೇ ಕ್ಲೋಸ್ ಆಗಿಬಿಡ್ತಾಯಿತ್ತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.